ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ತಾಳಿಕೋಟೆ ತಾಲೂಕಿನ ಕಲಕೇರಿಯ ಜನರ ಆಸೆಯಂತೆ ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ರಸ್ತೆ ಕಾಮಗಾರಿ ಭೂಮಿ ಪೂಜೆ ಸಮಾರಂಭಕ್ಕೆ ಕಲಕೇರಿ ಕೆಇಬಿಯಿಂದ ಪ್ರವಾಸಿ ಮಂದಿರದವರೆಗೆ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ 2.4 ದಿಂದ 3.1 ವರೆಗಿನ ರಸ್ತೆಗೆ ಚಾಲನೆಯನ್ನ ನೀಡಿದರು. ಈ ಸಮಾರಂಭದಲ್ಲಿ ಶ್ರೀ ಗುರು ಸಿದ್ದರಾಮ ಶಿವಾಚಾರ್ಯ ಹಿರೇಮಠ, ಬಸವರಾಜ್ ಚಿಕ್ಕಮಠ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ರಾಜ ಅಹಮದ್ ಸಿರಸಗಿ, ಕಾಸಿಂ ಸಾಬ್ ನಾಯ್ಕೋಡಿ, ರಮೇಶ್ ಅಡಿಕಿ, ವಿಶ್ವನಾಥ್ ಸಬರದ, ಆನಂದ್ ಅಡಿಕಿ, ಶಿವರಾಜ್ ದೊರೆಗಳು, ಈರಪ್ಪ ಜಳಗಿ, ಸುಧಾಕರ್ ಅಡಿಕಿ, ಚಂದ್ರಕಾಂತ್ ಬಡಿಗೇರ್, ರಮೇಶ್ ಹೆಂಡಿ, ಸುನೀಲ್ ಪಾಟೀಲ್, ಸಲೀಂ ನಾಯ್ಕೋಡಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ವರದಿ MB Managuli, Talikote, Viva News Kannada.
3 ಕೋಟಿ ರೂಪಾಯಿ ಇವತ್ತಿನ ರಸ್ತೆಯ ಅಡಿಗಲ್ಲು ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯರು ಆದಂತಹ ಸಿದ್ದರಾಮ ದೇವರ ಪಾದಕಮಲಗಳಲ್ಲಿ ದೀರ್ಘ.
ಈ ಕಡೆ ನೋಡ್ರಿ ಹಂಗೆ. ಹಾಂ ಸರ್. ಅಯ್ಯಪ್ಪ, ಹಿಂಗೆ ಅವ್ರಿಗೆ ಸ್ವಲ್ಪ ಒಂದೆರಡು ಮಾತಾಡ್ರಿ.